Valmiki ನಿಗಮದಿಂದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿದ ಪ್ರಕರಣಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಅಧಿಕಾರಿಗಳಿಬ್ಬರು ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗಿದ್ದು, ಸಚಿವರಾಗಿದ್ದಂತಹ B Nagendra ಅವರ ಒತ್ತಡವಿತ್ತು ಅನ್ನೋ ವಿಚಾರವೂ ಬಟಾಬಯಲಾಗಿದೆ.
ಅಬ್ಬಬ್ಬ, ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಹೇಗೆ ನುಂಗ್ಬೇಕು, ಹೇಗೆ ಹೊಂಚು ಹಾಕಿ ಕಬಳಿಸ್ಬೇಕು, ಎಸ್ ಟಿ ಸಮುದಾಯದ ದುಡ್ಡನ್ನ ಹೇಗೆ ಲಪಟಾಯಿಸ್ಬೇಕು ಅಂತ ಎಷ್ಟು ಸಲೀಸಾಗಿ ಬೈಟು ಕಾಫಿ ಕುಡಿತಾ ಈ ನುಂಗಬಾಕರು ಹೇಗೆ ಚರ್ಚೆ ಮಾಡಿದ್ದಾರೆ ಕೇಳ್ರಿ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಬಿಗ್ ಟ್ವಿಸ್ಟ್. ಎಂಡಿ ಮತ್ತು ಲೆಕ್ಕ ಪರಿಶೋಧಕ ಮಾತನಾಡಿರೋ ಆಡಿಯೋ ವೈರಲ್.
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತಾವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ?
ಇಲ್ಲ ಸರ್, ಅಧ್ಯಕ್ಷರಿಗೆ ಗಮನಕ್ಕೆ ತರಬೇಕು ಅಂತ.
ಏ, ಹೇಳೋದು ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ ಈಗ.
ಎಸ್, ಈಗ ನೀವು ಕೇಳಿದ ಧ್ವನಿ ಒಬ್ಬ ವಾಲ್ಮೀಕಿ ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದ ಪದ್ಮನಾಭ್, ಮತ್ತೊಬ್ಬ ಲೆಕ್ಕ ಪರಿಶೋಧಕ ಪರಶುರಾಮ್ನದ್ದು. ಚಂದ್ರಿಕಾ ಹೋಟೆಲ್ನಲ್ಲಿ ಕುಳಿತು ಇಡೀ ಪ್ರಕರಣದ ಬಗ್ಗೆ ಅಧಿಕಾರಿ ಚಂದ್ರಶೇಖರ್ ಸಾವಿಗೂ ಎರಡು ದಿನಕ್ಕೂ ಮುನ್ನ ನಡೆದ ಸಂಭಾಷಣೆ ಎನ್ನಲಾಗ್ತಿದೆ. ಈ ಆಡಿಯೋ ಈಗ ವೈರಲ್ ಆಗಿದ್ದು, ಹಣ ವರ್ಗಾವಣೆಯಾಗಿದ್ದು ಸಚಿವರಾಗಿದ್ದ ನಾಗೇಂದ್ರ ಗಮನಕ್ಕೂ ಇತ್ತು ಅನ್ನೋ ಸ್ಫೋಟಕ ವಿಚಾರವನ್ನ ಇಬ್ಬರು ಅಧಿಕಾರಿಗಳೇ ಬಯಲು ಮಾಡಿದ್ದಾರೆ. ಮಿನಿಸ್ಟರ್ ಕಡೆಯಿಂದ ಪ್ರೆಷರ್ ಇತ್ತು, ಮಿನಿಸ್ಟರ್ಗೂ ಗೊತ್ತಿತ್ತು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ A seven Padmanabha, A eight Parashuram ಮಾತುಕತೆ ನಡೆಸಿದ್ದಾರೆ. ಈ ಸಂಭಾಷಣೆಯ ಆರಂಭದಲ್ಲೇ ಮಿನಿಸ್ಟರ್ ಕಡೆಯಿಂದ ಪ್ರೆಷರ್ ಇತ್ತು ಅಂತಾನೆ ಮಾತು ಆರಂಭಿಸಿದ್ದಾರೆ. ಅದೇನು ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಶಾಂಗ್ರೀಲಾ ಹೋಟೆಲ್ನಲ್ಲಿ ಕರೆಸಿ ಮಾತನಾಡಿದ್ರ ನಾಗೇಂದ್ರ. ಚಂದ್ರಶೇಖರ್ನನ್ನ ತಗ್ಲಾಕಿಸೋ ಬಗ್ಗೆಯೂ ಮಾತನಾಡಿರೋ ಖದೀಮರು ಮಿನಿಸ್ಟರ್ ಗಮನಕ್ಕೂ ಇತ್ತು. ಶಾಂಗ್ರೀಲಾ ಕರೆಸಿ ಮಾತನಾಡಿದ್ರು ಅನ್ನೋ ಸ್ಫೋಟಕ ವಿಚಾರವನ್ನ ಬಯಲು ಮಾಡಿದ್ದಾರೆ.
ಮಿನಿಸ್ಟರ್ ಗಮನಕ್ಕಿಲ್ಲ ಸರ್ ಇದು.
ಯಾವುದು?
ಈ ಸರ್ ಅಕೌಂಟ್ ನಾಗರಾಜ್ ಅವ್ರ ಅಕೌಂಟ್ ಓಪನ್ ಮಾಡಿರೋದು.
ಅದು ಗೊತ್ತು ಅವ್ರಿಗೆ. ಅವ್ರು ಅವರೇ ಅಲ್ವಾ ಅಲ್ಲಿ ಶಾಂಗ್ರಿಲಾ ಹೋಟೆಲ್ ಕರೆಸಿ ಮಾತಾಡಿಸಿದ್ದು?
ಹ್ಞೂ ಸರ್, ಅಲ್ಲಿ ಅಕೌಂಟ್ ಓಪನ್ ದಿನ ಲಕ್ಕಂಟೆ ನಾಗರಾಜ ಬಂದಿದ್ರು ಸರ್ ಆಫೀಸ್ಗೆ.
ಹೌದು ಹೌದು.
ಇತ್ತ ಆಡಿಯೋ ಸ್ಫೋಟವಾಗ್ತಿದ್ದಂತೆ ಕೈ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಅಧಿಕಾರಿಗಳು ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋದು ನಿಜ ಅಂತ ಡಿಸಿಎಂ ಡಿಕೆ ಹೇಳಿದ್ರೆ, ಹಣ ಟ್ರಾನ್ಸ್ಫರ್ ಬಗ್ಗೆ ಸಿಬಿಐ ತನಿಖೆ ನಡೆಸ್ತಿದೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ನಾವು ಫ್ರೀ ಆ್ಯಂಡ್ ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಮಿಸ್ಯೂಸ್ ಆಗಿರೋದು, ಅಧಿಕಾರಿಗಳು ದುರುಪಯೋಗ ಮಾಡ್ಕೊಳ್ಳೋದು ನಿಜ. ನಮ್ಮ ಮಂತ್ರಿಗಳನ್ನೆಲ್ಲ ಕರೆದು ನಾವು ಕೇಳಿದ್ದೀವಿ, ಅವ್ರು ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಅವ್ರು.
ಸಿ ಬಿ ಐನವರು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ through the banks, cooperative bank ಇರ್ಬೋದು, ಶೆಡ್ಯೂಲ್ಡ್ ಬ್ಯಾಂಕ್ ಇರ್ಬೋದು, ಬ್ಯಾಂಕ್ ಆ್ಯಕ್ಟಿವಿಟೀಸಲ್ಲಿ ಏನಾಗಿದೆ ಅಂತ ಅವ್ರು ನೋಡ್ತಿದ್ದಾರೆ.
ದೊಡ್ಡವರ ರಕ್ಷಣೆಗೆ ಆಡಿಯೋ ಬಿಟ್ರ ಸಿಟಿ ರವಿ ಪ್ರಶ್ನೆ. ಆಡಿಯೋ ಲೀಕ್ ಆಗಿರೋ ಬಗ್ಗೆ ಬಿಜೆಪಿ ನಾಯಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ದೊಡ್ಡವರ ರಕ್ಷಣೆಗೆ ಆಡಿಯೋ ಬಿಟ್ಟಿರಬಹುದು ಅಂತ ಸಿಟಿ ರವಿ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಶಾಂಗ್ರಿಲಾ ಹೋಟೆಲ್ನಲ್ಲಿ ಮೌಖಿಕ ಸೂಚನೆಯನ್ನು ನಾಗೇಂದ್ರ ಕೊಡ್ತಾನೆ ಅನ್ನುವಂಥ ಮಾಹಿತಿ, ನೆಕ್ಕುಂಟಿ ನಾಗರಾಜ್ ಏನು ಹೇಳ್ತಾನೆ ಕೇಳಿ ಅಂತ ಹೇಳಿ ಒಂದು ಸಂಬಂಧವನ್ನು ಜೋಡಿಸಿಕೊಟ್ಟಿದ್ದು, ದೊಡ್ಡ ತಲೆಗಳ ರಕ್ಷಣೆ ಮಾಡೋಕೆ ಏನು ಬೇಕೋ ಆ ಪ್ರಯತ್ನನೇ ಮಾಡ್ತಿದ್ದಾರೆ.
ಆ್ಯಕ್ಚುಲಿ ಮುಖ್ಯಮಂತ್ರಿಗಳ್ನು ವಿಚಾರಣೆ ಕರಿಬೇಕಿತ್ತು. ಆ್ಯಕ್ಚುಲಿ ಮುಖ್ಯಮಂತ್ರಿಗಳು ಮೊದಲು ಹೋಗಬೇಕಾಗಿರೋದು ವಿಚಾರಣೆಗೆ, ಅವರೇ ರಾಜೀನಾಮೆ ಕೊಡಬೇಕಿತ್ತು. ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಕಡೆ, ಉಪಮುಖ್ಯಮಂತ್ರಿಗಳ ಕಡೆ, ನಾಗೇಂದ್ರ ಅವರು ಒಂದು ಒನ್ ಆಫ್ the party.
ಮಾಜಿ ಸಚಿವ ನಾಗೇಂದ್ರಗೆ ಎಸ್ಐಟಿ ಸುದೀರ್ಘ ವಿಚಾರಣೆ. ಒಂದ್ ಕಡೆ ಆಡಿಯೋ ಬಾಂಬ್ ಸ್ಫೋಟವಾಗಿದ್ರೆ, ಇತ್ತ ಮಾಜಿ ಸಚಿವ ನಾಗೇಂದ್ರಗೆ ಎಸ್ಐಟಿ ವಿಚಾರಣೆಯ ಬಿಸಿ ತಟ್ಟಿದೆ. ನಿನ್ನೆ ಎಸ್ಐಟಿ ಮಾಜಿ ಸಚಿವ ನಾಗೇಂದ್ರಗೆ ಏಳು ಗಂಟೆಗೂ ಅಧಿಕ ಕಾಲ ವಿಚಾರಣೆ ನಡೆಸಿದೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರು ಆಗಿರೋ ಬಸನಗೌಡ ದದ್ದಾಲ್ ವಿಚಾರಣೆ ನಡೆಸಲಾಗಿದೆ. ಸುನೀಲ್ ಜೊತೆ ಪ್ರಸನ್ನ, ಟಿವಿ ನೈನ್, ಬೆಂಗಳೂರು.